ಈ ನನ್ನ ಕವನದ ಹೆಸರು ಬಾರದರಿವು. ಬಾರದರಿವು. ಇಷ್ಟು ದಿನ ನಾವು ಒಟ್ಟಿಗಿದ್ದರೂ ಅರಿಯಲಾರದೆ ಹೋದುದು ಎಂಥ ಕೃತಕತೆ, ಏನು ಚೋದ್ಯವು, ಹಮ್ಮು ಬಿಮ್ಮಲೆ ಬಲಿತುದು. ಇಷ್ಟು ದಿನ ನಾವು ಒಟ್ಟಿಗಿದ್ದರೂ ಅರಿಯಲಾರದೆ ಹೋದುದು ಎಂಥ ಕೃತಕತೆ, ಏನು ಚೋದ್ಯವು, ಹಮ್ಮು ಬಿಮ್ಮಲೆ ಬಲಿತುದು. ತಿಂಗಳಿರುಳಿನ ಚಂದ್ರನಾಗಿಯೇ ಹಂಗು ಭಂಗದ ಸಂಗದಿ, ತಿಂಗಳಿರುಳಿನ ಚಂದ್ರನಾಗಿಯೇ ಹಂಗು ಭಂಗದ ಸಂಗದಿ, ವಾಸ್ತವತೆಯನ್ನು ಸೆರೆಯೊಳಿರಿಸಿ ಪ್ರೀತಿ ಶಕ್ತಿಯ ಮರೆತುದು. ವಾಸ್ತವತೆಯನ್ನು ಸೆರೆಯೊಳಿರಿಸಿ ಪ್ರೀತಿ ಶಕ್ತಿಯ ಮರೆತುದು. ಭಾರಿ ಕಂಪನದೊಳಗು ಜರಿದರು ಅಚಲ ಸೀಮೆಯ ಸೆರಗಲಿ, ಭಾರಿ ಕಂಪನದೊಳಗು ಜರಿದರು ಅಚಲ ಸೀಮೆಯ ಸೆರಗಲಿ, ಹೊದ್ದ ಹೊದ್ದಿಕೆಯೊಳಗೆ ನಡುಗಿದೆ ಶಿಖರವೇರದ ಕೊರಗಲಿ, ಹೊದ್ದ ಹೊದ್ದಿಕೆಯೊಳಗೆ ನಡುಗಿದೆ ಶಿಖರವೇರದ ಕೊರಗಲಿ. ಎನಿತೋ ಸಂಪುಟ ತೆರೆದರೆಲ್ಲವ ನಿನ್ನೆಗಳ ಜೊತೆ ಅಟ್ಟುತ, ಎನಿತೋ ಸಂಪುಟ ತೆರೆದರೆಲ್ಲವ ನಿನ್ನೆಗಳ ಜೊತೆ ಅಟ್ಟುತ, ನಾಳೆ ಇರದಿಹ ಭರಣಿಯೊಳಗನೆ ಎಡವಿ ತಡವಿ ಮುಟ್ಟುತ, ನಾಳೆ ಇರದಿಹ ಭರಣಿಯೊಳಗನೆ ಎಡವಿ ತಡವಿ ಮುಟ್ಟುತ. ಒಂದೇ ಪಯಣದ ದೋಣಿಯಾಗಿರೆ ವೀಚಿ ತೂಗುವ ತೊಟ್ಟಿಲು, ಒಂದೇ ಪಯಣದ ದೋಣಿಯಾಗಿರೆ ವೀಚಿ ತೂಗುವ ತೊಟ್ಟಿಲು, ಬಾನು ಉಲಿಯುವ ಗೀತೆಗಿಳಿಯದೆ ಕಿತ್ತ ತಂತಿಯ ಮಿಡಿದೆವು, ಬಾನು ಉಲಿಯುವ ಗೀತೆಗಿಳಿಯದೆ ಕಿತ್ತ ತಂತಿಯ ಮಿಡಿದೆವು. ನೆರವಿಗಿತರರ ಕರೆಯಬಹುದೇ ಮದ್ದು ನಮ್ಮೊಳಗಿರುತ್ತಿರೆ, ನೆರವಿಗಿತರರ ಕರೆಯಬಹುದೇ ಮದ್ದು ನಮ್ಮೊಳಗಿರುತ್ತಿರೆ, ಚೈತ್ರ ಸೀಮೆಯ ನೊದ್ದು ಮರಳಿನ ಹಸಿರ ಗಾನವನಳೆವುದೇ, ಚೈತ್ರ ಸೀಮೆಯ ನೊದ್ದು ಮರಳಿನ ಹಸಿರ ಗಾನವನಳೆವುದೇ. ನಮಸ್ಕಾರ.